ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ಕಾರ ಸರ್.
ನಮಸ್ತೆ, ಇದು ಡಿಸೈರ್ ಕಳಿಸ್ಕೊಟ್ಟಿದ್ದಲ್ಲ ಸ್ವಿಫ್ಟು?
ಹ್ಞೂ ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ್ 2014 ಡಿಸೆಂಬರ್.
14 ಡಿಸೆಂಬರ್.
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents running ಇದೆಯಾ?
ಹೌದು ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 85,000 ಸರ್.
85,000 ಹೊಡೈತೆ.
ಹ್ಞೂ ಸರ್.
ಟೈರ್ ಗಾಡಿ ಸರ್?
ಒಂದು 65-70% ಟೈರ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಇಲ್ಲ ಸರ್.
ಗಾಡಿ ಫೀಚರ್ಸ್ ಏನು ಬರುತ್ತೆ?
Sir, AC, power steering, power window, TV, reverse camera, bumper, spoiler, mirror chrome, handle chrome, driver handrest.
Back bumper.
ಹ್ಞೂ ಸರ್, ಎಲ್ಲ ಹಾಕ್ಸಿದ್ದೀನಿ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಸರ್, ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
85,000.
85,000 ಹೊಡೆಯುತ್ತೆ.
ಹ್ಞೂ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಸರ್, ಒಂದು 24ರಿಂದ 25 ಬರುತ್ತೆ ಸರ್.
24ರಿಂದ 25 ಕೊಡುತ್ತೆ.
ಹೌದು ಸರ್, ಹೌದು.
ಲೊಕೇಶನ್ ಗಾಡಿ ಇರೋದು?
ಸರ್, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಸಿಂಗಿಟಿಗೆರೆ ಅಂತ ಗ್ರಾಮ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.60 ಹೇಳ್ತೀನಿ ಸರ್.
4.60?
ಹೌದು ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಸರ್, ಒಂದು 5,000 ಅಷ್ಟೇ ಸರ್, ನಿಮ್ಮ ಕಡೆಯಿಂದ ಬಂದರೆ.
ಈಗ ಈಗ ಹೇಳ್ತಾರೆ ನಾಲ್ಕು
ಅಯ್ಯೋ, 60 ಹೇಳ್ತೀನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ಬಿಟ್ಟು ಕೊಡ್ತೀನಿ ಸರ್.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹೌದು ಸರ್, ಹೌದು.
4.55ಕ್ಕೆ ಆಗುತ್ತೆ.
ಹೌದು ಸರ್, ಹೌದು.
2000 ಎಷ್ಟಂದ್ರೆ ಮಾಡಲು?
14 ಡಿಸೆಂಬರ್.
14 ಡಿಸೆಂಬರು.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹೌದು ಸರ್, ರನ್ನಿಂಗ್ ಇದೆ.
4.50. Swift Dzire, diesel ರೇಟಾ?
ಹಾಂ, diesel variant sir.
Location ಎಲ್ಲಾದ್ರೆ ಗಾಡಿ ಇರೋದು?
ಸರ್, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಸಿಂಗಟಗೆರೆ ಅಂತ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.